ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಆಂಧ್ರ ಸ್ಪೆಷಲ್ ಆಗಿರುವಂಥ pesarattu ತೋರಿಸ್ತಾ ಇದ್ದೀನಿ. ಪೆಸರಟ್ಟಲ್ಲಿ 3 ಟೈಪು, ಪ್ಲೈನ್ pesarattu ಮತ್ತು MLA pesarattu ಅಂತ, ಮತ್ತು ಆನಿಯನ್ pesarattu ಅಂತ 3 ಟೈಪಲ್ಲಿ ಮಾಡ್ಬೋದು. ಇದು ಫುಲ್ ಪ್ರೋಟೀನ್ ರಿಚ್ ಆಗಿದೆ, ಹೆಲ್ದಿ ಫುಡ್ ಆಗಿದೆ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದಿದು. ಅದ್ರ ಜೊತೆಲಿ ಶುಂಠಿ ಚಟ್ನಿ ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮೇನ್ ಹೆಸರು ಕಾಳು ಬೇಕಾಗುತ್ತೆ. ಬರೀ ನೆನೆಸಿದ್ದಾದರೂ ಪರವಾಗಿಲ್ಲ, ಮೊಳಕೆ ಬಂದಿದ್ದಾದರೂ ಪರವಾಗಿಲ್ಲ. ಮೊಳಕೆ ಬಂದಿದ್ದಾದರೆ ನೀವು 8 ಗಂಟೆಗೆ ರಾತ್ರಿ ನೆನೆಸಿದರೆ ಮತ್ತೆ ಮರುದಿವಸ 8 ಗಂಟೆಗೆ ನೀರು ಬಸಿದು ಬಟ್ಟೆಲಿ ಕಟ್ಟಿಡಬೇಕು. ಅವತ್ತೇ ರಾತ್ರಿ ಮತ್ತೆ 8 ಗಂಟೆಗೆ ತೆಗೆದು ನೋಡಿದಾಗ ಮೊಳಕೆ ಕಾಳು ಆಗಿರುತ್ತೆ. ಈಗ ನೋಡಿ, ಹೆಸರು ಕಾಳು 2 ಕಪ್ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ 10 ತೊಗೊಂಡಿದ್ದೀನಿ, ಜೀರಿಗೆ 1 ಟೇಬಲ್ ಸ್ಪೂನು, ಉಪ್ಪು ಕೆಂಪುಪ್ಪು 2 ಟೇಬಲ್ ಸ್ಪೂನು, ಶುಂಠಿ 2 ಇಂಚು ಸಣ್ಣಕ್ಕೆ ಹೆಚ್ಚಿದ್ದು ತೊಗೊಂಡಿದ್ದೀನಿ. ಇದಿಷ್ಟನ್ನು ಫಸ್ಟು ಹಸಿಮೆಣಸಿನ್ಕಾಯಿ ಎಲ್ಲ ಇದೆಯಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಮತ್ತು ಅದನ್ನು ಫಸ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ನೈಸಾಗಿ ಮಾಡ್ಕೊಳ್ಳಿ. ಮತ್ತು ಹೆಸರು ಕಾಳು ಜೊತೆಗೆ ಅಕ್ಕಿನೂ ಬೇಕಾಗತ್ತೆ. ಅಕ್ಕಿನ ರಾತ್ರಿನೇ ನೆನೆಸಿದ್ದೆ, ಇಲ್ಲ 4 ಅವರ್ಸ್ ನೆನೆಸಿದ್ರೂ ಪರವಾಗಿಲ್ಲ. 1 ಕಪ್ ಹೆಸರು ಕಾಳಿಗೆ 1/4 ಕಪ್ ಹಾಗೆ ನಾನು ಇಲ್ಲಿ 2 ಕಪ್ ಹೆಸರು ಕಾಳಿಗೆ ಅರ್ಧ ಕಪ್ ತೊಗೊಂಡಿದ್ದೀನಿ. ಬೇಕಿದ್ರೆ ಒಂದು ಹೆಸರು ಕಾಳಿಗೆ 1 ಕಪ್ ಅಕ್ಕಿನೇ ತೊಗೋಬೋದು. ನಿಮ್ಗೆ ಹೆಸರು ಕಾಳು ಫ್ಲೇವರ್ ತುಂಬ ಆಯಿತು ಅನಿಸಿದರೆ 1 ಕಪ್ ಹೆಸರು ಕಾಳು ಮೊಳಕೆಗೆ 1 ಕಪ್ ಅಕ್ಕಿನೇ ನೆನೆಸ್ರೆ, ಅಂದರೆ 2 ಕಪ್ ಅಕ್ಕಿ ಬೇಕಿರೋ ನೆನೆಸ್ಬೋದು. ಬಟ್ ನಾನಿಲ್ಲಿ ಅರ್ಧ ಕಪ್ ಅಕ್ಕಿನ ನೆನೆಸ್ತಾ ಇದ್ದೀನಿ, 1 ಕಾಲರ ಥರ. ಈಗ ನೋಡಿ, ಅದು ಅಕ್ಕಿ ಹಾಕಿಬಿಟ್ಟು ಫಸ್ಟ್ ನೈಸ್ ಮಾಡಿ, ಯಾಕಂದರೆ ಅಕ್ಕಿ ಆಗೋದು ಲೇಟ್ ಆಗುತ್ತೆ. ನೀರು ಹಾಕಿ ನೈಸ್ ಮಾಡಿ, ನೆಕ್ಸ್ಟು ಹೆಸರು ಕಾಳು ಮೊಳಕೆ ಬಂದಿದ್ದು ಹಾಕಿ ಅದು 2-3 ಬ್ಯಾಚಲ್ಲಿ ಮಾಡ್ಕೊಳ್ಳಿ. ಅದು ಕೂಡ ಎಲ್ಲ ಹಾಕಿಬಿಟ್ಟು ಉಪ್ಪು ಎಷ್ಟು ಹಿಡಿಸುತ್ತೋ, ಉಪ್ಪು ಹಾಕಿದ್ದೀನಲ್ಲ 2 ಟೇಬಲ್ ಸ್ಪೂನು. ಬಟ್ ನೀವು ನಾರ್ಮಲ್ ಉಪ್ಪಾದರೆ 1 ಟೇಬಲ್ ಸ್ಪೂನ್ ಸಾಕು, ನೋಡ್ಕೊಂಡು ರುಚಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಕೆಂಪು ಉಪ್ಪು ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಈ ಥರ ಮಾಡಿಕೊಂಡು ನೀರು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಆಗಬೇಕು. ಮುಚ್ಚಿ ಒಂದು 15 ನಿಮಿಷ ಬಿಡಿ. ಶುಂಠಿ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಕಾದಾರ್ಸಿದ ನೀರು ಬೇಕು. ಕಾದಾರ್ಸಿದ ನೀರನ್ನು ಹಾಕಿ ಇಟ್ಕೊಳ್ಳಿ, ರೆಡಿ ಮಾಡಿ. ಈಗ ಒಂದು ಬಾಣಲಿಗೆ ಎಣ್ಣೆ 4 ಟೇಬಲ್ ಸ್ಪೂನ್ ಜಾಸ್ತಿನೇ ಬೇಕು. ಕಡಲೆಬೇಳೆ 1 ಟೇಬಲ್ ಸ್ಪೂನು. ಫಸ್ಟ್ ಕಡಲೆಬೇಳೆ ಹಾಕಿಬಿಟ್ಟು ಒಂದೆರಡು ಸುತ್ತು ಕೈಯಾಡಿ ಒಂದು ಸ್ವಲ್ಪ ಆದಂಗೆ ಆದಮೇಲೆ ಉದ್ದಿನಬೇಳೆ ಹಾಕಿ, ಯಾಕಂದರೆ ಉದ್ದಿನಬೇಳೆ ಬೇಗ ಆಗುತ್ತೆ. ಅದು ಕೂಡ 1 ಟೇಬಲ್ ಸ್ಪೂನು, ಕಡಲೆಬೇಳೆ 1 ಟೇಬಲ್ ಸ್ಪೂನು, ಉದ್ದಿನಬೇಳೆ 1 ಟೇಬಲ್ ಸ್ಪೂನು. ಟೀ ಸ್ಪೂನಲ್ಲ, ಟೇಬಲ್ ಸ್ಪೂನ್ ಅಂದರೆ ದೊಡ್ಡದು ಬರುತ್ತೆ. ಫ್ರೈ ಮಾಡಿಕೊಂಡು ಶುಂಠಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ, ಶುಂಠಿ ಹಾಕಿ, ಇಲ್ಲಿ ನೆಕ್ಸ್ಟು ಅದನ್ನು ಒಣಮೆಣ್ಸಿನ್ಕಾಯಿ ಹಾಕಿ, ಅದನ್ನು ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ ಒಣಮೆಣ್ಸಿನ್ಕಾಯಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಕಮ್ಮಿ ಇರುತ್ತೆ. ಮತ್ತು ನೀವು ಗಿಡ್ಡಕ್ಕೆ ಮೆಣಸಿನ್ಕಾಯಿ ತೊಗೊಂಡ್ರೆ ಕಡಿಮೆ ತೊಗೋಬೇಕಾಗತ್ತೆ. ಅದನ್ನು ಆರಿದ ಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಬೆಲ್ಲ 50 ಗ್ರಾಮ್ ತೊಗೊಂಡಿದ್ದೀನಿ, ಹುಣಸೆಹಣ್ಣು 25 ಗ್ರಾಮ್ ತೊಗೊಂಡಿದ್ದೀನಿ, ಉಪ್ಪು 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನೋಡ್ಕೊಂಡು ಮತ್ತೆ ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ಗ್ರೈಂಡ್ ಮಾಡಿದ ಮೇಲೆ. ಬೆಲ್ಲ ನಾನು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ 50 ಗ್ರಾಮ್ ತೊಗೊಂಡಿದ್ದೀನಿ, ಇಲ್ಲ ನಾರ್ಮಲ್ ಬೆಲ್ಲ ಆದರೆ 25 ಗ್ರಾಮ್ ಸಾಕು. ನೋಡಿ ಎಷ್ಟು ನೈಸಾಗಿ ಮಾಡಿ ಬಾಟ್ಲಿಲಿ ತುಂಬಿಟ್ಟು, ಇದಕ್ಕೆ ಬೇಕಿದ್ರೆ ಒಣಕೊಬ್ಬರಿ ಕೂಡ ಒಂದು ಹಿಡಿ ಹಾಕ್ಬೋದು. ಅವಾಗ ನಿಮಗೆ ಶುಂಠಿ ಸ್ಟ್ರಾಂಗ್ ಕಮ್ಮಿ ಅನಿಸುತ್ತೆ. ಬೇಕಿದ್ರೆ ಶುಂಠಿ ನೀವು 50 ಗ್ರಾಮ್ ಬದಲು 25 ಗ್ರಾಮ್ ಕೂಡ ಹಾಕ್ಕೋಬೋದು, ನಿಮಗೆ ಸ್ಟ್ರಾಂಗ್ ಬೇಡ ಅಂದರೆ. ಈಗ ನೋಡಿ ಒಂದು 10-15 ನಿಮಿಷ ಆಗಿದೆ. ಈ ಸ್ಟೇಜಲ್ಲಿ ನೀವು ಒಂದು ಅರ್ಧ ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಬೋದು. ಇದರಿಂದ ನಿಮಗೆ ದೋಸೆ ಕ್ರಿಸ್ಪಿ ಬೇಕು ಅಂದರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಆಗುತ್ತೆ. ಈಗ ಪೆಸರಟ್ಟಿಗೆ ಹಂಚು ಚೆನ್ನಾಗಿ ಕಾದ್ಮೇಲೆ ದೋಸೆನ ಹರಡಿ ಸ್ವಲ್ಪ ಹಾಗೆ ಓಪನ್ ಆಗಿ ಇಡಿ, ಮುಚ್ಚಬೇಡಿ. ಸ್ವಲ್ಪ ಹೋಲ್ ಹೋಲ್ ಥರ ಆದಮೇಲೆ ಎಣ್ಣೆ, ತುಪ್ಪ, ಬೆಣ್ಣೆ ಏನು ಬೇಕೋ ಹಾಕ್ಕೊಳ್ಳಿ. ಇಲ್ಲಿ ಹೋಲ್ ಹೋಲ್ ಥರ ಆಗಿದೆ ನೋಡಿ. ಇವಾಗ ಸ್ವಲ್ಪ ಎಣ್ಣೆ ಏನಾದರೂ ಹಾಕ್ಕೊಳ್ಳಿ, ಮುಚ್ಚಿಡಿ. ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಬೆಂದಂಗೆ ಹಿಟ್ಟಿನ ಅಂಶ ಎಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ಹಂಚು ತಿರುಗಿಸ್ಕೊಳ್ಳಿ. ಆವಾಗ ಎಲ್ಲ ಕಡೆಯೂ ಈವನ್ನಾಗಿ ಬೇಯುತ್ತೆ. ಈಗ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿ. ಈಗ ಇದು ಚೆನ್ನಾಗಿ ರೋಸ್ಟ್ ಆಗಿದೆ. ಬೇಕಿದ್ರೆ ನೀವು ತಿರುಗಿಸು ಕೂಡ ಹಾಕ್ಕೋಬೋದು. ಅಕ್ಕಿ ಹಿಟ್ಟು ಹಾಕಿದರೆ ಫುಲ್ಲು ಕ್ರಿಸ್ಪಿ ಬರುತ್ತೆ. ನಾನಿಲ್ಲಿ ಆ್ಯಡ್ ಮಾಡಿಲ್ಲ, ಬಟ್ ನಿಮಗೆ ಕ್ರಿಸ್ಪಿ ಬೇಕಂದರೆ ಒಂದು ಸ್ವಲ್ಪ ಅದನ್ನು ಹೇಳ್ದ ಹಾಗೆ ಅರ್ಧ ಕಪ್ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಬೋದು. ಈಗ ದೋಸೆ ಆಗಿದೆ pesarattu. ಇದನ್ನು ಶುಂಠಿ ಚಟ್ನಿ, ಕಾಯಿ ಚಟ್ನಿ ಜೊತೆಗೆ ಕೊಡಿ. ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಪ್ರೋಟೀನ್ ಫುಡ್ ಇದು, ಹೈ ಪ್ರೋಟೀನ್ ಫುಡ್ಡು, ಡಯಟ್ ಮಾಡೋರಿಗೆಲ್ಲ ತುಂಬ ಒಳ್ಳೆಯದು. ಇದನ್ನು ಬಿಸಿ ಬಿಸಿ ಇದ್ದಾಗೆ ಆದಷ್ಟು ಕನ್ಸ್ಯೂಮ್ ಮಾಡಿ. ಮತ್ತು ನೆಕ್ಸ್ಟ್ ಈಗ MLA pesarattu ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಅಕ್ಕಿ ರವೆ ಉಪ್ಪಿಟ್ಟು ಮಾಡ್ಕೋಬೇಕು, ನೀರಾಗಿ ಮಾಡ್ಕೋಬೇಕು. ಬಟ್ ನಾರ್ಮಲ್ ಅಕ್ಕಿ ರವೆ ಉಪ್ಪಿಟ್ಟು ಥರ ಅಲ್ಲ ಇದು, ಇದು ಬೇರೆ ಥರ. ಸ್ವಲ್ಪ ಎಣ್ಣೆ ಒಂದು 1 ಟೇಬಲ್ ಸ್ಪೂನಷ್ಟು ಹಾಕಿ, ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸಾಸಿವೆ ಹಾಕಿ, ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿರಬೇಕು, ಅದನ್ನು ಹಾಕಿ ಫ್ರೈ ಮಾಡಿ. ಕರಿಬೇವು ಹಾಕಿ. ಇಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಏನೂ ಹಾಕ್ತಾಯಿಲ್ಲ, ಯಾಕಂದರೆ ಅದು ದೋಸೆಗೆಲ್ಲ ಹಚ್ಚಿದಾಗ ಮತ್ತೆ ಬಾಯಿ ಬಾಯಿಗೆ ಸಿಗುತ್ತೆ. ಸೊ ಅದು ಯಾವುದನ್ನು ಹಾಕಬೇಡಿ, ನೀರುಳ್ಳಿ ಯಾವುದು ಬೇಡ. ನೆಕ್ಸ್ಟು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ, ಸಣ್ಣಕ್ಕೆ ಹೆಚ್ಚಿದ್ದು. ಆಮೇಲೆ ರವೆ, ಅಕ್ಕಿ ರವೆ ತೊಗೊಂಡಿದ್ದೀನಿ. ರವೆನ ಒಗ್ಗರಣೆಯಲ್ಲೇ ಹುರಿದ್ಬಿಡಿ, ಸ್ಮಾಲ್ ಕಪ್ಪು ಸಾಕು ಇದಕ್ಕೆ ರವೆ. ಅದು 1 ಕಪ್ ತೊಗೊಂಡ್ರೆ 5 ಕಪ್ ನೀರು ಹಿಡಿಸ್ತು. ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ರವೆನ. ನೀರು ನೋಡಿ 5 ಕಪ್ ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ನೀರು ಉಪ್ಪಿಟ್ಟು ಅಂತಾರಲ್ಲ ಆ ಥರ. ಮಾಮೂಲಿ ಉಪ್ಪಿಟ್ಟಿಗಾದರೆ 1ಕ್ಕೆ 3 ಸಾಕು, ಬಟ್ ಇದೊಂದಕ್ಕೆ 5 ಹಿಡಿಸುತ್ತೆ. ನೀರು ಉಪ್ಪಿಟ್ಟು ಥರ ಮಾಡ್ಕೊಳ್ಳಿ. ಎಲ್ಲರೂ ಗಟ್ಟಿ ಉಪ್ಪಿಟ್ಟು ಮಾಡಿಬಿಟ್ಟು ದೋಸೆ ಮಧ್ಯೆ ಇಟ್ಬಿಡ್ತಾರೆ, ಅದು ಒಂಥರ ತಿನ್ನೋಕ್ಕೆ ಇಷ್ಟ ಆಗಲ್ಲ ಎಲ್ಲರಿಗೂ. ಬಟ್ ಈ ಥರ ನೋಡಿ ನೀರಾಗಿ ಮಾಡಿಕೊಂಡು ಒಂದೇ ಒಂದು ಕೋಟಿಂಗ್ ಹಾಕಬೇಕು. ನಾನೇ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಾಗಿರುತ್ತೆ. ಈ ಮಾಮೂಲಿ ಪೆಸರಟ್ಟಿನ ಹಿಟ್ಟನ್ನು ಹರಡ್ಬಿಟ್ಟು ಸ್ವಲ್ಪ ಹೋಲ್ ಥರ ಆದಮೇಲೆ ಎಣ್ಣೆ, ತುಪ್ಪ ಏನು ಬೇಕಾ ಹಾಕ್ಕೊಳ್ಳಿ, ಮುಚ್ಚಿಡಿ. ಮತ್ತೆ ತೆಗೆದುಬಿಟ್ಟು ರೋಸ್ಟ್ ಆಗಿದೆ, ಕೆಂಪು ಕೆಂಪಾಗಿದೆಯಾ ನೋಡ್ಕೊಂಬಿಟ್ಟು ತಿರುಗಿಸಿ ಹಾಕಿ. ನಿಮಗೆ ಕ್ರಿಸ್ಪಿ ಬೇಕಂದರೆ ತಿರುಗಿಸಿ ಹಾಕ್ಕೊಂಬಿಟ್ಟು ಅದನ್ನು ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ನಾನು ಇಲ್ಲಿ ಹಾಗೆ ಹಾಕ್ತಾಯಿದ್ದೀನಿ. ಈಗ ಅಕ್ಕಿ ರವೆ ಉಪ್ಪಿಟ್ಟು ನೀರಾಗಿ ಮಾಡಿರ್ತೀವಲ್ಲ, ಅದನ್ನು ಒಂದೇ ಒಂದು ಎರಡು ಚಮಚ ಹಾಕಿ ಲೈಟ್ ಕೋಟಿಂಗ್ ಮಾಡಬೇಕು. ಕೆಲವರು ಫುಲ್ ಉಪ್ಪಿಟ್ಟು ತುಂಬಿಸ್ಬಿಡ್ತಾರೆ, ದೋಸೆ ಫುಲ್ ಮಾಡಿ ಮಧ್ಯದಲ್ಲಿ ಉಪ್ಪಿಟ್ಟು ತುಂಬಿಸ್ಬಿಡ್ತಾರೆ. ಆ ಟೈಪ್ ಮಾಡಿದರೆ ಎಲ್ಲರೂ ಲೈಕ್ ಮಾಡಲ್ಲ.
ಸೊ ಈ ಥರ ಲೈಟ್ ಕೋಟಿಂಗಾಗಿ ಮಾಡಿ ನೋಡಿ ಒಂದು ಸರಿ, ತುಂಬ ಟೇಸ್ಟಿಯಾಗುತ್ತೆ. ಅಕ್ಕಿ ರವೆ ಉಪ್ಪಿಟ್ಟಿಂದು ಲೈಟಾಗಿ ಇದು ಬರುತ್ತೆ ಟೇಸ್ಟು. ಆ ಥರ ಮಾಡಿಕೊಂಡು ತಿನ್ನಿ. ಇದ್ರ ಜೊತೆಗೂ ಶುಂಠಿ ಚಟ್ನಿ ಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಿದ್ರೆ ಬೆಣ್ಣೆ ಹಾಕಿದರೆ ಇದು ಅಕ್ಕಿ ರವೆ ಉಪ್ಪಿಟ್ಟು ಮಾಡುವಾಗನೇ ಬೆಣ್ಣೆ ಹಾಕಿದರೆ ಇನ್ನೂ ಟೇಸ್ಟ್ ಅನ್ಸುತ್ತೆ, ತುಪ್ಪ ಎಲ್ಲ ಬೆಣ್ಣೆ ಹಾಕಿದರೆ. ಜಾಸ್ತಿ ಉಪ್ಪಿಟ್ಟು ತುಂಬಬೇಡಿ, ನಾನು ಹೇಳ್ದ ಹಾಗೆ ಲೈಟ್ ಕೋಟಿಂಗ್ ಮಾಡಿದರೆ ಇದು MLA pesarattu ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ತುಂಬ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನಾರ್ಮಲ್ಲಾಗಿ ಜಾಸ್ತಿ ಉಪ್ಪಿಟ್ಟು ಹಾಕ್ತಾರಲ್ಲ, ಆ ಥರ ಮಾಡ್ಲಿಕ್ಕೆ ಹೋಗಬೇಡ್ರಿ. ಈ ಥರ ಮಾಡಿದ್ರೆ ಎಲ್ಲರೂ ತಿಂತಾರೆ. ಇದು ಒಂಥರ ಡಿಫ್ರೆಂಟಾಗಿ ಪೆಸರಟ್ಟನ್ನು ತಿನ್ನೋ ವಿಧಾನ ಆಗಿದೆ. ನೆಕ್ಸ್ಟು ಆನಿಯನ್ ಪೆಸರಟ್ಟನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಆನಿಯನ್ ಪೆಸರಟ್ಟಿಗೆ ನೀರುಳ್ಳಿ ಸಣ್ಣ ಹೆಚ್ಚಿರಬೇಕು, ಮತ್ತು ಕ್ಯಾರೆಟ್ ತುರಿದಿರಬೇಕು, ಕೊತ್ತಂಬರಿ, ಕರಿಬೇವು ಏನು ಬೇಕೋ ಹಾಕ್ಕೊಳ್ಳಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಹಾಕಿಬಿಟ್ಟು ಅದ್ರ ಮೇಲೆ ಈ ಮಿಕ್ಸ್ಚರನ್ನು ಹಾಕಿ, ಅಂದರೆ ಕ್ಯಾರೆಟು ಈ ಆನಿಯನ್ ಮಿಕ್ಸ್ಚರ್ ಹಾಕಿ ನಂತರ ಹರಡಿ, ಹರಡಿದ ಮೇಲೆ ಹಾಕಕ್ಕೆ ಹೋಗಬೇಡ್ರಿ. ಇದು ತುಂಬ ಚೆನ್ನಾಗಾಗುತ್ತೆ, ಹೋಟೆಲಲ್ಲೆಲ್ಲ ಹಾಗೆ ಮಾಡೋದು. ಈ ಆನಿಯನ್ ಪೆಸರಟ್ಟು ಕೂಡ ರೆಡಿಯಾಗಿದೆ. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.